ಹಿಂಗೆ ಕನ್ಯಾಕುಮಾರಿಗೆ ಈಗ ಬಂದು ಸೇರಿ ಒಂದು 4 ಗಂಟೆ ಪಕ್ಕ ರೂಮಿಗೆಲ್ಲ ಹೋಗಿ ಫ್ರೆಶ್ ಅಪ್ ಆಗಿ ಈಗ ಒಂದು ರಿಕ್ಷಾ ಮಾಡಿಕೊಂಡು ಹಾಗೆ ಟಿಫಿನ್ ಮುಗಿಸಿಕೊಂಡು ಈಗ bharatmata ದೇವಸ್ಥಾನದ ಇದರಲ್ಲಿ ಬನ್ನಿ. ವಿವೇಕಾನಂದನ ಇದು bharatmata mandir.
ಸಂಪೂರ್ಣ ರಾಮಾಯಣದ ವಿಶೇಷತೆ
ಈಗ bharatmata ಇದು ಮಾಡಿ ಈಗ ಒಂದು ವೆಂಕಟೇಶ್ವರ ಟೆಂಪಲ್ ಹತ್ರ ಬಂದೆ. ಸನ್ಸೆಟ್ ಇಲ್ಲಿಂದ ಕಾಣ್ತಿತ್ತು, ಆದರೆ ಇಂದು ಮುಗಿಲು ಫುಲ್ಲು, ಹಾಗಾಗಿ ಮೋಸ ಆತವಳಿ ಕಾಣ್ತು. ನೋಡು ಎಂತ ಆಗುತ್ತೋ.
ಇದು ಎಲ್ಲರಿಗೂ ನಮಸ್ಕಾರ. ಇಂದು ಆರು ಮುಂದುವರ್ಸುತ್ತೆ ವ್ಲಾಗ್. ಹೆಂಗೆ Kanyakumari ಮೇನ್ ಅಮ್ಮನ್ ಟೆಂಪಲ್ ಹಿಂಗೆ ಹೋಗ್ತಾ ಇದ್ಯಾ. ಇನ್ನು ರಜ್ಜೊತ್ತಿಲಿ ಎತ್ತುತ್ತಾ ಇದ್ಯಾ, ಕಾಣ್ತಾ ಇದ್ದಲ್ಲ ಕಮಾನ ನೋಡಿಯಪ್ಪ, ಜಾತ್ರೆ ಹಂಗೆ ಕಾಣ್ತು. ನಮ್ಮೂರ್ಲೆಲ್ಲ ಜಾತ್ರೆಪ್ಪ ಹಿಂಗೆ ಲೈಟಿಂಗ್ಸ್ ಇರ್ತು, ಇಲ್ಲಿ ಯಾವಾಗ ಇರ್ತದೆ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಹೋಪ ದೇವಸ್ಥಾನದ ಸುತ್ತಮುತ್ತ ಸಂತೆಯೇ ಸಂತೆ. ಇದೆಂತೋ ಅಲ್ಲಿ ಇದು ಕಚೇರಿ ಹೋಗ್ತಾ ಇದ್ದು, ವಯಲಿನ ಕಚೇರಿ. ಇದು ಅಪ್ಪ ಹೋಗ್ತಾ ಇದ್ದವು, ಅಜ್ಜಿ ಹೋಗ್ತಾ ಇದ್ದವು, ಅಮ್ಮ ಹೋಗ್ತಾ ಇದ್ದವು. ಹಂಗ ಒಂದು ಐದಾರು ದೇವಸ್ಥಾನಕ್ಕೆ ರಿಕ್ಷಾದ್ದು ಕರ್ಕೊಂಡೋಗಿ ಬಿಟ್ಟದ್ದು. ದೇವಸ್ಥಾನ ಎಂಟ್ರಿ ಆಗ್ತಾ ಇದ್ದೆ. ಅಜ್ಜಿ ಹೋಪ, ಹೋಗಿ ಹೋಗಿ. ಭಯಂಕರ ರಶ್ ಇದ್ದು. ಎಂಟ್ರಿ ಆಗ್ತಾ ಇದ್ಯಾ? ರಜೊತ್ತಿಲಿ ಎಂಟ್ರಿ ಅಪ್ಪಲಿದ್ದು. ಇದ ನೋಡಿ ಅಲ್ಲಿ ಎಷ್ಟು ಸಂತೆ ಇದ್ದು. ಅಲ್ಲಿ ಸನ್ಸೆಟ್ ಪಾಯಿಂಟ್ ಅಡದು, ಅಲ್ಲಿ ಬರದ್ದವಲ್ಲ ಹಾಗೆ. ಇಲ್ಲಿ ಸನ್ರೈಸ್ ಪಾಯಿಂಟ್ ಇದೆ ಇಲ್ಲಿ. ಇದರ ಹಿಂದೆ ಬೀಚ್. ಈಗ ಇರುಳಾತು, ನೋಡಕ್ಕಷ್ಟು ಹೋಪಲ್ಲಿದ್ದಾನೆ. ಹಾ, ಒಳ ಹೋಗ್ತಾ ಇದ್ಯಾ? ಜೈ ಶ್ರೀ ಮಹಾದೇವಿ. ದೇವರ ಪಲ್ಲಕ್ಕಿ ಜಾತ್ರೆ ಟೈಮಲ್ಲಿ ಎತ್ತಲೆ ದೇವರ ಕರ್ಕೊಂಡು ಹೋಗ್ಪಲೆ ಊರು ಸುತ್ತ.
ದೇವಸ್ಥಾನದ ಹೆರ ಬಂದಪ್ಪಾಗ ಈ ಇದೆಂತ ವ್ಯೂ ಪಾಯಿಂಟ್ ಹೇಳುವಲ್ಲಿ ಗಾಂಧಿ ಸ್ಮಾರಕ ಇತ್ತು. ಹಾಗೆ ಅಲ್ಲಿ ರಜಾ ಮುಂದೆ ಹೋದಪ್ಪಾಗ Triveni Sangam ಕಾಣ್ತು, ಮೂರು ಸಮುದ್ರ ಸೇರೋ ಜಾಗ. ಅಲ್ಲಿ ಹೋಗಿ ರಜಾ ಬೀಚಲ್ಲಿ ಆಡಿಕಿ ಮತ್ತೆ ರಜಾ ಫೋಟೋಂಗ ತೆಕ್ಕೊಂಡು ಇರುಳು 9 ಗಂಟೆ ಆಯ್ತು. ಹಾಗಾಗಿ ಜನ ಇತ್ತವು, ಜನ ಇಲ್ಲದ್ದೆಂತ ಇಲ್ಲ, ಜನ ಇತ್ತವು ಅಷ್ಟಪ್ಪಗಳು. ಇನ್ನೂ ಬಂದುಕೊಂಡೇ ಇತ್ತವು. ಹಿಂಗೆ ವಾಪಸ್ ಬಂದು ಟಿಫಿನ್ ಮಾಡಿಕೊಂಡು ರೂಮಿಗೆ ಹೋದೆ. ಮತ್ತೆ ಫೋಟೋ ಹಾಕಿ ಫೋಟೋ ಎಲ್ಲ ತೆಗೆದು ಇಂದ್ರನ ದಿನ ಇಲ್ಲಿಗೆ ಎಂಡು. ಇನ್ನು ನಾಳೆ.